ನಮಸ್ಕಾರ ವೀಕ್ಷಕರೇ, welcome back to my YouTube channel. So ನೀವು ಇವಾಗ ಗೃಹಲಕ್ಷ್ಮಿ ಹಣವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಸ್ಪಷ್ಟನೆಯನ್ನು ನೀಡಿದರು. ಸೊ ಆಗಸ್ಟ್ 25ನೇ ತಾರೀಕಿನ ಒಳಗಡೆನೆ ನಿಮಗೆ ಆಗಸ್ಟಿನ ಹಣ ಬಿಡುಗಡೆ ಆಗುತ್ತೆ. ಮತ್ತು ಜೂನ್ ಜುಲೈ ತಿಂಗಳ ಹಣವನ್ನು 4,000 ಆಲ್ರೆಡಿ ಎಲ್ಲರ ಆದರೆ ಬಂದಿರೋದು ಒಂದು ತಿಂಗಳ ಕಂತು ಮಾತ್ರ, ಜೂನ್ ತಿಂಗಳ ಕಂತು ಮಾತ್ರ ಬಂದಿದೆ ಅಂತ ನಾನು ನಿಮಗೆ ಲಾಸ್ಟ್ ವಿಡಿಯೋನಲ್ಲಿನೂ ಕೂಡ ತಿಳಿಸಿದ್ದೆ. ಅವರು ಆಗಸ್ಟ್ ತಿಂಗಳ 25ನೇ ತಾರೀಕಿನ ಒಳಗಡೆನೆ ಆಗಸ್ಟ್ ತಿಂಗಳ ಕಂತು ಕೂಡ ಬರುತ್ತೆ ಅಂತ ತಿಳಿಸಿದ್ರು. ಆದರೆ ಇನ್ನೂವರೆಗೂ ಕೂಡ ಖಾತೆಗೆ ಜಮಾ ಆಗಿಲ್ಲ. ಸೊ ಆಗಸ್ಟ್ ತಿಂಗಳದಲ್ಲಿ ಜುಲೈ ತಿಂಗಳ ಕಂತು ಕೂಡ ಇಲ್ಲ. ಸೊ ಜುಲೈ ಮತ್ತು ಆಗಸ್ಟ್ 2 ತಿಂಗಳ ಕಂತು ಇನ್ನೂ ಬರೋದು ಬಾಕಿ ಇದೆ. ಸೊ ಅದನ್ನು ಬಿಡುಗಡೆ ಮಾಡಿದಾಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಅದೇ ಥರ ಇದರಲ್ಲಿ ನಿಮಗೆ ನಾನು ನಿಮಗೆ ಸರ್ಕಾರಿ ಬ್ಯಾಂಕ್ನಲ್ಲಿ ಇರುವಂಥ ಆಫೀಸರ್ ಹುದ್ದೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಮ್ಯಾಕ್ಸಿಮಮ್ ನಿಮ್ಮ ಫ್ರೆಂಡ್ಸ್ ಜೊತೆ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾದಲ್ಲಿ ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದ್ರ ಮುಖಾಂತರ ನಿಮ್ಮ ಸಪೋರ್ಟ್ನ ತಿಳಿಸಿ. ಸೊ ಇದು ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗ್ಬೇಡಿ, ಸಂಪೂರ್ಣವಾಗಿ ನೋಡಿ. ಇದರಲ್ಲಿ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಸಿಗುತ್ತೆ. ಸೊ ಬ್ಯಾಂಕ್ ಆಫೀಸರ್ ಹುದ್ದೆಗೆ ಅಂದರೆ ಇಂಡಿಯನ್ ಬ್ಯಾಂಕಲ್ಲಿ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಲೋಕಲ್ ಬ್ಯಾಂಕ್ ಆಫೀಸರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ನಿಮಗಲ್ಲಿ ಪ್ರತಿ ತಿಂಗಳು ಪರ್ ಮಂತ್ 85,900 ಅಂದರೆ ಟೋಟಲ್ ಆಗಿ 86,000 ಪೇಮೆಂಟ್ ಇರುತ್ತೆ. ಸೊ ಕರ್ನಾಟಕದಲ್ಲಿ ಇರುವ ವೇಕೆನ್ಸಿ 35 ಮಾತ್ರ. ನೀವು ಇದನ್ನು ಯಾವ ಥರ ಅಪ್ಲೈ ಮಾಡ್ಬೋದು ಅಂದರೆ ನೀವು ಅಫಿಷಿಯಲ್ ವೆಬ್ಸೈಟ್ IBPS ವೆಬ್ಸೈಟ್ಗೆ ಹೋಗಿ www.ibps.in ಅನ್ನೋ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅಪ್ಲೈನ ಮಾಡಬಹುದು. Indian bank recruitment local bank officer ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ನಿಮಗೆ ಗ್ರ್ಯಾಜುಯೇಷನ್ ಆದರೆ ಸಾಕು, ನೀವು ಎಷ್ಟೇ ಪರ್ಸೆಂಟೇಜ್ ಆದ್ರೂ ಕೂಡ ನೀವು ಈ ಹುದ್ದೆಗೆ ಅಪ್ಲೈನ ಮಾಡ್ಬೋದು. ಆದರೆ ನೀವು ಅಪ್ಲಿಕೇಶನಲ್ಲಿ ಫಾರ್ಮನ್ನ ಫಿಲಪ್ ಮಾಡುವಾಗ ಆನ್ಲೈನಲ್ಲಿ ನೀವು ಮಾರ್ಕ್ಸ್ ಮತ್ತು ನಿಮ್ಮ ರಿಸಲ್ಟ್ ಬಂದಿರೋ ದಿನವನ್ನು ನಮೂದಿಸಬೇಕಾಗತ್ತೆ. ಸೊ ಈ ವಿಡಿಯೋನಾದರೂ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ. ಸೊ ಬೇರೆಯವ್ರಿಗೂ ಕೂಡ ಇದರಿಂದ ಅನುಕೂಲ ಆಗುತ್ತೆ. ಅದೇ ಥರ ನಾವು ನಿಮ್ಮಿಂದ ಬಯಸೋದೇನೆಂದರೆ ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸೊ ಈ ಚಾನಲಲ್ಲಿ ನಿಮಗೆ ಸರ್ಕಾರಿ ಹುದ್ದೆಗಳ ಮಾಹಿತಿ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿ ಸಿಗ್ತಾನೆ ಇರುತ್ತೆ. ಸೊ ನಿಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಅದ್ರ ಸಲುವಾಗಿ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಅದೇ ಥರ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ. ಸೊ ಮತ್ತು ನಿಮಗೆ IBPSನಲ್ಲಿ IBPS PO ಹುದ್ದೆಗೆ, ಅದು ಕೂಡ ಪ್ರೊಬೇಷನಲ್ ಆಫೀಸರ್ ಹುದ್ದೆಗೆ, ಅದನ್ನು ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಕೊನೆಯ ದಿನಾಂಕ 28ನೇ ತಾರೀಕು. ಅದ್ರ ಬಗ್ಗೆನೂ ಕೂಡ ಈ ಚಾನಲ್ನಲ್ಲಿನೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ಈ ಚಾನಲ್ನಲ್ಲಿರುವಂಥ ಬ್ಯಾಂಕ್ ಆಫೀಸರ್ ಹುದ್ದೆಗೆ ಅರ್ಜಿಯನ್ನು ವಿಸ್ತರಿಸಲಾಗಿರುವಂಥ ವಿಡಿಯೋ ಆಗಿರ್ಬೋದು. ಸೊ ಆ ಎಲ್ಲ ವಿಡಿಯೋಗಳನ್ನು ಕೂಡ ಸಂಪೂರ್ಣವಾಗಿ ನೋಡಿ. ಸೊ ನಿಮ್ಗೆ ಅದರಲ್ಲಿನೂ ಕೂಡ ಮಾಹಿತಿ ಸಿಗುತ್ತೆ. ಸೊ ಆ ವಿಡಿಯೋಗಳನ್ನು ಕೂಡ ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.